ನಮಸ್ಕಾರ ರೀ. ಫೆಬ್ರವರಿ 14ಕ್ಕೆ ಲವರ್ಸ್ ಡೇ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ ಅಂತ ಹೇಳತ್ತೀನಿ ನಾನು. ಈಗ ಲವರ್ಸ್ ಡೇ 14ಕ್ಕೆ ಎಲ್ಲ ಐತಿ. ಅದಕ್ಕಿಂತ ಮುಂಚೆಗೆ ಒಂದು 6 ದಿನ, 5-6 ದಿನ ಹಿಂದ್ಗಡೆ ಒಂದು ಪ್ರಪೋಸ್ ಡೇ ಮತ್ತು ರೋಸ್ ಡೇ, ಪ್ರಾಮಿಸ್ ಡೇ ಮತ್ತು ಚಾಕ್ಲೇಟ್ ಡೇ, ಇಷ್ಟೆಲ್ಲ ಡೇ ಅದಾವ ರೀ. ಅವು ಚಾಕ್ಲೇಟ್ ಇವೆಲ್ಲ ಇವು ಏನು ಈಗೀಗ ಹಂಗಾರೆ ಅದ ಮೊದ್ಲಾಕೆಲ್ಲ ಐತಿ ಇಲ್ಲ ಗೊತ್ತಿಲ್ಲ ರೀ. ನಮ್ಮ ಕಾಲ್ದಾಗ ಏನರ ಅಂದರೆ ನಮಗೇನು ನೀವು ಅನ್ಕೊಂಡ್ರೆ ಏ ಸುಳ್ಳು ಮಗ ನಿನಗೆ ನಿಮ್ಮ ಕಾಲ್ದಾಗ ಅನ್ನಕ್ರೆ ನಿನಗೇನು ಒಂದು 89 ವಯಸ್ಸಿಗೆ ಏನು ಎಕ್ಸ್ಪೀರಿಯನ್ಸ್ ಇದ್ದರೆ ಮಾತಾಡಕತ್ತಿಲ್ಲಿ ಸುಳ್ಳು ಮಗನ ಅಂತ ಅನ್ಬೋದು ರೀ. ಹೌದ್ರಿ ಸರ. ಈಗ ಒಂದು ಹಿಂದೆ ಒಂದು 1980-90ರಲ್ಲಿ ಬಂದ್ವಪ್ಪ ಅಂತಂತಂದ್ರೆ ಈ ಒಂದು ಏನೇ ಇದ್ದಿಲ್ಲ ರೀ. ಇವು ಆ ಡೇ ಈ ಡೇ ಅಂದಪ್ಪ ಅಂದ್ರೆ ಮೊದ್ಲ ಕಾಲ್ಮರ ತೊಗೊಂತಿದ್ರು ಮನ್ಯಾಗ ರೀ. ಕಾಲ್ಮರಿ ಸಗಣಿ ಹಚ್ಚಿ ಕುಳ್ಳು ಆಗೋದನ್ನ ಹೊಡಿತಿದ್ರು ರೀ. ಯಾಕಂದ್ರೆ ದೊಡ್ಡ ಆನಮನೆ ಇಷ್ಟಕ್ಕಿತ್ತು ರೀ ಅವಾಗ. ಈಗ ಹಂಗಿಲ್ಲ ರೀ. ಯಾಕಂದ್ರೆ ಕಾಲ್ಮರಿಗೆ ಈಗ ಕುಳ್ಳುನು ಹತ್ತೋದಿಲ್ಲ ರೀ, ಈ ಸಗಣಿನೂ ಹತ್ತೋದಿಲ್ಲ. ಯಾಕೆ ಸಗಣಿ ಹತ್ತಬೇಕಪ್ಪ ಅಂದ್ರೆ ಹೊರಗೆ ಸ್ವಲ್ಪ ಮೊದ್ಲಕ್ಕ ದನ ಕರುಗಳು ಎಲ್ಲ ಹೊರಗೆ ಸ್ವಲ್ಪ ಜಾಸ್ತಿ ಅಡ್ಡಾಡ್ತಿದ್ವು ರೀ. ಈಗ ಆರಾಮ್ಸರಿ ಹೊರಗೆ ಕಟ್ಟಿ ಒಳಗೆ ಕಟ್ತಾರೆ, ಏನು ತಪ್ಪಿಲ್ಲ ಬಿಡ್ರಿ. ಒಳಗೆ ಹಂಗೆ ಕಟ್ಲಿ ಅಂತ ಹೇಳ್ತೀನಿ. ಹಸುಗಳು ಒಳಗೆ ಕಟ್ಟಿದ್ರೆ ಸ್ವಲ್ಪ ಸುರಕ್ಷಿತವಾಗಿರ್ತಾವೆ ಅಂತ ಹೇಳಕತ್ತೀನಿ ನಾನು. ಈಗ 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 ಹಂಗೈತಿ ಅಂತ ಹೇಳತ್ತೀನಿ. ಈಗ ಒಂದು ಏನರ ಯಾವ ಏನರ ಆ ಡೇ ಈ ಡೇ ಲವರ್ಸ್ ಡೇ ಸ್ವಲ್ಪ ಏನು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಇದ್ದಪ್ಪ ಅಂದ್ರೆ ಇದು ದಡಗ್ನ ಕಾಲು ಮಾಡ್ಕೊಂಡು ಹೊಡೆದ ಬಿಡ್ತದೆ ರೀ. ಪೂರ ಕಪಾಲಿಗೆ ಬಿತ್ತಂದ್ರೆ ಅದು ಪೂರ ಬಾರ್ ಬೀಳೋದ್ರ ಆ ನಮೂನೆ ಆಕೈತದ. ಈಗ ಈ ಪ್ರಾಮಿಸ್ ಡೇ ಅಂತ್ರಿ, ಏನು ಪ್ರಾಮಿಸ್ ಡೇ ನೋಡ್ಬೇಕು ರೀ. ಪ್ರಾಮಿಸ್, ನಾನು ನಿನ್ನ ಬಿಟ್ಟು ಕೊಡೋದಿಲ್ಲ, ನೀನು ನಾನು ಬಿಟ್ಟು ಕೊಡೋಕೆ ಬಿಡೋದು, ನಾನು ನಿನ್ನೆ ಸಿನ್ಸಿಯರಾಗಿ ಲವ್ ಮಾಡ್ತೀನಿ. ಯಾ ನಮೂನ್ರಿ ಲವ್ ಅದು. ಹೊಳ್ಳಿ ಮುರಿದಿಸ್ ನೋಡ್ಬೇಕ್ರಿ ಅವನ್ನ. ಮಾತು ಏನು ಕೊಟ್ಟಿರ್ತಾನಲ್ರಿ ಅದ ಮಾತು ತಪ್ಪಿರ್ತಾನೆ ರೀ ಇವ. ಇವತ್ತು ನೀವು ಒಟ್ಟು ಪ್ರಾಮಿಸ್ ಮಾಡಕತ್ತೀನಿ, ಇವತ್ತು ಪ್ರಾಮಿಸ್ ಡೇ ಇವತ್ತು, ಇವತ್ತು ನೀವು ಒಟ್ಟು ಕುಡಿಬಾರ್ದು. ಏ ಹೌದು, ನಾನು ಕುಡಿದ್ಮ್ಯಾ ಒಟ್ಟ ಕುಡಿಯಂಗೇ ಇಲ್ಲ ನಾನು, ನೋಡಿ ಕುಡಿದ್ಮ್ಯಾಗ ಕುಡಿದ್ರೆ ಹೇಳಿ ನೀನು ಹಿಂಗೆ ಅಂದಿರ್ತಾನೆ ರೀ. ಹೊಳ್ಳಿ ಕಟ್ಟಿದ ಅದ ಪ್ರಾಮಿಸ್ ಹಾಕಿದ ಒಂದು ಅರ್ಧ ತಾಸಿ ಒಂದು ತಾಸಿ ಅಂಕರ್ ಅಲ್ಲೇ ಇರ್ತಾನೆ ರೀ. ಮತ್ತು ಅದ ಕುಡಿತಿರ್ತಾನೆ ಹಂಗೆ ರೀ. ಮತ್ತು ಅವು ಆಕಿನೂ ತಪ್ಪಿರ್ತಾಳೆ ರೀ. ಒಟ್ಟು ನೀ ಮೇಕಪ್ ಮಾಡ್ಕೊಂಬಿಡ್ದ, ಲಾಸ್ಟ್ ಇದು ಮೇಕಪ್ ಮಾಡ್ಕೊಳೋದೇ ಇಲ್ಲ ಮೇಂತ್ರ ಫೇರ್ ಲವ್ಲಿ ಹಚ್ಚೋದಿಲ್ಲ ಅಂತ ಹೇಳಿದ್ರೆ ಹೊಳ್ಳಿ ಅಂತ ತಾಸಿ ಆಕಿನೂ ಮೇಕಪ್ ಗಿಕಪ್ ಮಾಡ್ಕೊಂಡು ಕೆಟ್ಟೆ ಯಾರು ಫಂಕ್ಷನ್ ಅಟೆಂಡ್ ಆಗಿರ್ತಾಳೆ ಆಕಿ. ಹಿಂಗೆ ಪ್ರಾಮಿಸ್ ಡೇ, ಚಾಕ್ಲೇಟ್ ಡೇ ನೋಡ್ಬೇಕ್ರಿ, ಎಂತೆಂಥ ಚಾಕ್ಲೇಟ್ ರೀ. 150, 500 ರೂಪಾಯಿ, 2,500 ರೂಪಾಯಿ, ಇನ್ನೂ ಹೆಚ್ಚೆಚ್ಚಿಗೆ ಇರ್ಬೇಕು ರೀ. ಅಲ್ಲ ಆ ನಮೂನಿ ಚಾಕ್ಲೇಟ್ ಅಂಟ್ರಿ, ಚಾಕ್ಲೇಟ್ ಅಂಟ್ರಿ ಅಷ್ಟು ರೊಕ್ಕ ಕೊಟ್ರು ಖಾರ ಇರಂಗಿಲ್ಲ, ಉಪ್ಪು ಇರಂಗಿಲ್ಲ ರೀ ಅದು ಚಾಕ್ಲೇಟಿಗೆ ರೀ. ಸಿಹಿ ಅಂಕ್ರು ಸಿಹಿ ಇರ್ತಂತ ತಿಳ್ಕೊಂಡ್ರೇನ ರೊಕ್ಕ ಏನು ಜಾಸ್ತಿ ಏನು ಕೊಡ್ತಿರಲ್ಲ ರೀ, ಸಿಹಿ ಕಡಿಮೆ ಇರ್ತದೆ ರೀ. ನೀವು ಅನ್ಕೊಂಡಿರೋದು ಏ ಚಾಕ್ಲೇಟ್ ಸಿಹಿ ಇರ್ತದೆ ಅಂತೇಳಿ. ಬೇಕಾದ್ರೆ ನೋಡಿರ್ಬೇಕು. ಮೊನ್ನೆ ಹಂಗೆ ಮೊನ್ನೆ ಒಂದು ಚಾಕ್ಲೇಟ್ ಕೊಟ್ರಂತ ತಿಂದೆ ರೀ ನಾನು. ನನಗೆ ಪ್ರಪೋಸ್ ಮಾಡಿಲ್ಲ ರೀ, ಚಾಕ್ಲೇಟ್ ಕೊಟ್ರ ಅಂತ ತಿಂದೆ ನಾನು. ಅದು ಖಾರ ಇಲ್ಲ ಉಪ್ಪಿಲ್ಲ, ಸ್ವಲ್ಪ ಏನೋ ಬೂದಿ ಚುರುಕಾಕತ್ತಂತ್ರಿ ಅದು, ಏನು ತಿನ್ನಬಾರ್ದಂತ ರೀ. ಖಾರ ಉಪ್ಪು ಏನೋ ಖಾರ ಉಪ್ಪು ಅಂತ ನೋಡ್ರಿ, ಸಿಹಿ ಏನೋ ಇರಬಾರ್ದಂತ ಅದಕ್ಕೆ. ಇದ್ರ ಇರ್ಬೋದು ಬಿಡ್ರಿ, ಏನು ತಪ್ಪಿಲ್ಲ, ಇರಲಿ. ಇವು ಚಾಕ್ಲೇಟು 2000 ರೂಪಾಯಿ ಗಂಟ್ಲೆ ಚಾಕ್ಲೇಟ್ ಕೊಡ್ತಾರೆ ರೀ. ಚಾಕ್ಲೇಟ್ ಕೊಟ್ಕೆದ ಹಾಂ ಬಾಯಿ ಸಿಹಿ ಆಗಿರಲಿ. ಏ ಯಪ್ಪ ಬೆಲ್ಲ ಕೊಡು, ನೀ ಬಾಯಿ ಸಿಹಿ ಇರುತ್ತೆ, ಬೆಲ್ಲ ಕೊಡು, ಸಕ್ಕರೆ ಕೊಡು.
ಮತ್ತು ಈಗಿನ್ನ ಯಾಕೆ ಬೇಕು ಚಾಕ್ಲೇಟ್? ಹೋಗಿ ಬ್ಯಾಗ್ ತರ್ಬೇಕನ ಹಿಂಗೆ ರೀ. ಈ ನಮೂನೆ ಡೇ ಅದಾವ ರೀ. ಮತ್ತು ಪ್ರಾಮಿಸ್ ರೀ, ಚಾಕ್ಲೇಟ್ ಡೇ ಆತ್ರಿ. ಈಗ ರೋಸ್ ಡೇ ರೀ. ಯಪ್ಪ, ರೋಸ್ ಡೇ ನೋಡ್ಬೇಕ್ರಿ. ಎಂದೂ ಇರ್ಲಾರ್ದು ಮನ್ಯಾಗ ದೇವ್ರಿಗೆ ಹೂವು ತರೋದು ತಂದಿರಂಗಿಲ್ಲ ಇವ. ಮನಿಗೆ ಹೂವು ತಂದಿರಂಗಿಲ್ಲ, ಆಕಿಗೆ ಹೋಗಿ ಕೊಡಕ್ಕೆ ಹೋಕಾನ ರೋಸ್ ಡೇ. ಒಂದು ಗುಲಾಬಿ ಹೂ ಹಿಡ್ಕೊಂಡು ಹೋಗಿರ್ತಾನೆ, ಅವು ಮುಳ್ಳು ಎಲ್ಲ ಅಲ್ಲಿ ಅಲ್ಲಿ ಒಂದು ಇಲ್ಲಿ ಒಂದು ಇರ್ತಾವೆ, ಚುಚ್ಚಿತಪ್ಪ ಅವ. ನಾವು ಸೊಳ್ಳೆ ಮಗಂದು ನಡ್ತಲ್ಲ ನನಗೆ, ಅವನು ನಾಗಿ ಕೊಡಕ್ಕೆ ಹೋದ್ರೆ ನನಗೆ ನಡ್ತದೆ ಅವನು ಅಂತ, ನನಗೆ ನಡ್ತ ಅಂತ ಅದಕ್ಕೂ ಬೈತಾನೆ ರೀ. ಹೋಗಿ ಕೊಡಕ್ಕೆ ಹೋಗಾನ, ಕೊಡಕ್ಕೆ ಹೋಗಿ ಕೆಟ್ಟಿದ್ದ, ಹಾಂ ಹ್ಯಾಪಿ ರೋಸ್ ಡೇ, ನಾನು ನಿನ್ನ ಪ್ರೀತಿ ಮಾಡ್ತೀನಿ, ನೀನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ಹಿಂಗೆ ಅಂತಿರ್ತಾನೆ ರೀ. ಈ ನಮೂನಿ ಇಲ್ರಿ. ಮಾಡೋರೆಲ್ಲ ಮಾಡಿರಿ, ಏನು ತಪ್ಪಂತ ಅನ್ನೋದಲ್ಲ, ಮಾಡಿರಿ, ಆ ಸಿನ್ಸಿಯರಾಗಿ ಲವ್ ಮಾಡಿರಿ ಅಂತ ಹೇಳಿದ್ದೀನಿ. ಹಾಗೆ ದಯವಿಟ್ಟು ಯಾರು ಬಿಟ್ಟು ಕೊಡಬೇಡ್ರಿ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ತಂದೆ ತಾಯಿನ ಯಾರು ಮರಗಿಸ್ಬೇಡ್ರಿ, ಅವರು ಚಂದಾಗಿ ನೋಡ್ಕೋರಿ ಅಂತ ಹೇಳ್ತೀನಿ ನಾನು. ಈಗ ಲವ್ ಮಾಡ್ತಾರಲ್ಲ ಸಿನ್ಸಿಯರಾಗಿ ಒಂದು ಸ್ವಲ್ಪ ಅವ್ರನ್ನೂ ನೋಡ್ಕೋರಿ ಚಂದಾಗಿ. ಈಗ ನೀವು ಮಾಡಿರಿ, ಬೇಡ ಅಂತ ಅನ್ನೋದಿಲ್ಲ. ಅದು ಮಾಡಿದ್ರೆ ಅವ್ರು ಸ್ವಲ್ಪ ಇಬ್ಬರ ಕಡೆನೂ ಒಪ್ಪಿಗೆ ಇರಬೇಕು ಅಂತ ಹೇಳಕತ್ತೀನಿ ನಾನು. ನೀವು ಅನ್ಬೋದು, ಓ ಸುಳ್ಳೆ ಮಗನ, ಇಷ್ಟೊತ್ತನ ಮಾಡಬೇಡ ಹೊಯ್ಕೊಂಡು ಈ ಮಾತು ಮಾಡಂತ ಹೇಳ್ತೀನಿ ಅಂತ ಅನ್ಬೋದು. ಇಲ್ಲ ಸರ, ಯಾಕಂದ್ರೆ ಎಲ್ಲರಿಗೂ ಒಪ್ಪಿಗೆ ತೊಗೊಂಡು ಮಾಡೋದು ಚಲೋ ಅನಿಸುತ್ತೆ. ಯಾಕಂದ್ರೆ ವಿರುದ್ಧ ಹಾಕೊಳೋದು ಯಾರಿಗೂ ಸರಿ ಬ್ಯಾಡ್ರಿ ಅಂತ ಹೇಳಕತ್ತೀನಿ ನಾನು. ಇಷ್ಟಂಕರ್ ಹೇಳಕತ್ತೀನಿ. ಈ ಪ್ರಪೋಸ್ ಡೇ ಅಂಕರ್ ನಿಮಗೆಲ್ಲ ಗೊತ್ತಾಗಿರ್ಬೋದು. ಪ್ರಪೋಸ್ ಡೇ ಅಂಕರ್ 14 ತಾರೀಕು ಅಂಕರ್ ಯಾವ್ಯಾವ ರೀತಿ ಪ್ರಪೋಸ್ ಡೇ ಮಾಡ್ತಾರೆ. ಒಬ್ಬರು ಮೊಕ್ಕೊಂಡು ಮಾಡ್ತಾರೆ, ಒಬ್ಬೊಬ್ಬರು ಎದ್ದು ಅಂತ ಮಾಡ್ತಾರೆ, ಒಬ್ಬೊಬ್ಬರು ಕಾಲು ಕೆಳಗಿಟ್ಟು ಕ್ಯಾಟ I love you ಅಂತಾರೆ. ಈ ನಮೂನಿ ಪ್ರಪೋಸ್ ಡೇ ಮಾಡ್ತಾರೆ ರೀ. ಯಾವ್ಯಾವ ರೀತಿ ಪ್ರಪೋಸ್ ಡೇ ಮಾಡ್ತಾರೆ ಅನ್ನೋದು ದಯವಿಟ್ಟು 14 ಅಂಕರ್ ಎಲ್ಲರಿಗೂ ಗೊತ್ತಾಗತ್ತೆ ಅಂತ ಹೇಳತ್ತೀನಿ ನಾನು. ಓಕೆ ಸರ್, ಇಷ್ಟಕ್ಕೆ ಹೇಳತ್ತೀನಿ. Happy ಪ್ರಪೋಸ್ ಡೇ. ನಾನು ಈ ಸದ್ಯಕ್ಕೆ ಪ್ರಪೋಸ್ ಮಾಡಕ್ಕೆ ಹೋಗ್ಬೇಕು ರೀ. ನಾನು ಈ ಸದ್ಯಕ್ಕೆ ನೋಡ್ತೀನಿ, ನನಗೆ ಯಾರು ಮಾಡಿದ್ರಪ್ಪ ಅಂತಂದ್ರೆ ಮಾಡ್ತಾರೋ ಏನು ಇಲ್ಲೋ ನೋಡ್ತೀನಿ ರೀ. ಬರ್ತೀನಿ ರೀ, ಬರ್ತೀನಿ.